ಯುದ್ಧ ಮಾಡಬೇಕಾದಂತ ಅಗತ್ಯ ಇಲ್ಲ ಈ ಕ್ರಮಗಳು ತಗೋಬೇಕಂತ ಅಲ್ಲಿ ಭದ್ರತೆ ವ್ಯವಸ್ಥೆಯನ್ನ ಸರ್ ಮಾಡ ಸರಿಯಾಗಿ ಮಾಡಬೇಕಾಗಿತ್ತು ಯಾತ್ರಾರ್ಥಿಗಳು ಹೋಗ್ತಾ ಸ್ಥಳ ಮತ್ತೆ ಹಿಂದೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸದ್ದೋಗಿದ್ದಾಗ ಬಹಳ ಎಚ್ಚರಿಕೆ ಇದ್ದರಬೇಕು ಇಂಟೆಲಿಜೆನ್ಸ್ ಫೈಲ್ ಸೆಕ್ಯೂರಿಟಿ ಫೈಲ್ ಅಂದ್ರೆ ಜನಕ್ಕೆ ಅಲ್ಲಿ ಭದ್ರತೆ ಇದೆ ಕಾರಣ ಕೊಟ್ಟರೆ ಅತಿ ಜನ ಹೋಗ್ಬಿಟ್ರು ಬಹಳ ಭದ್ರತೆ ಇದೆ ಅಂತ ಜನ ನಂಬಿಟ್ರು ಅವ್ರನ್ನ ಅದೇ ನಂಬಿ ಈಗ ಕೇಂದ್ರ ಸರ್ಕಾರದವರು ಭದ್ರತೆ ಕೊಡಕ್ ಆಗ್ಲಿಲ್ಲ ಅವ್ರಿಗೆ ಜನ ನಂಬ್ಕೊತಾರೆ ಕೊಡ್ಲಿಲ್ವಲ್ಲ ಈಗ ಈಗೇನೆಲ್ಲ ಕ್ರಮಗಳು ತಗೊಂಡ್ರು ಕೂಡ ಇಪ್ಪತ್ತಾರು ಜನ ವಾಪಸ್ ಬರ್ತಾರ ಂತೆ ಸರ್ ಅಲ್ಲಿ ಆ ಜಾಗದಲ್ಲಿ ಆ ಬೆಲ್ಗಾಮ್ ಇದೆಯಲ್ಲ ನಾಲ್ಕು ವ್ಯಾಲಿಯಲ್ಲೂ ಒಬ್ಬ ಭದ್ರತಾ ಪಡೆಗಳು ಇರಲಿಲ್ವಂತೆ ಸಂತೋಷ್ ಲಾಡ್ ಜೊತೆ ಮಾತಾಡಿಲ್ಲ ಕಳಿಸಿದೆ ನಾನು ಸಂತೋಷ್ ಲಾಡ್ ಅವ್ರನ್ನ ನಾನು ಮಹದೇಶ್ ಭೇಟಿ ಕೊಟ್ಟು ಈಗ ಅವರು ಬಂದಿಲ್ಲ ಅವ್ರು ಬಂದ ಮೇಲೆ ಮಾತಾಡ ಕನ್ನಡಿಗರನ್ನೆಲ್ಲ ಭೇಟಿ ಮಾಡಿದ್ದಾರೆ ಬೆಲ್ಗಾಮ್ ಎಲ್ಲರೂ ಕರ್ಕೊಂಡಿದ್ದಾರೆ ಯುದ್ಧದ ಅನಿವಾರ್ಯತೆ ಕಾಣ್ತಾ ಇದ್ದಾರೆ ಅನಿವಾರ್ಯತೆ ಮಾಡಬೇಕಾದಂತ ಅಗತ್ಯ ಇಲ್ಲ ಈ ಕ್ರಮಗಳು ತಗಬೇಕು ಅಷ್ಟೇ ಭದ್ರತಾ ವ್ಯವಸ್ಥೆಯನ್ನ ಇಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಸಿ ನಾವು ವಿದ್ಯುತ್ ಪರ ಇಲ್ಲ ಶಾಂತಿ ಇರಬೇಕು ಜನರಿಗೆ ಭದ್ರತೆ ಇರಬೇಕು ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗಬೇಕು ಹೊರಗಡೆ ಕ್ರಮ ತಗೊಳ್ತಾ ಇದ್ದಾರೆ ಎಲ್ಲ ರಾಜ್ಯಕ್ಕೂ ಇಂಟಿಮೇಶನ್ ಕೊಟ್ಟಿದ್ದಾರೆ ಇಲ್ಲಿ ಹೇಗಿದೆ ಇಲ್ಲಿ ಯಾರಿದ್ರು ಕೂಡ ವಿಲ್ ಕೋಪರೇಟ್ ಯಾರಿದ್ರುಪರೇಟ್ ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಡ್ತಕ್ಕಂತ ಅವ್ರನ್ನ ಹೊರಗಡೆ ಕಳಿಸ್ತಕ್ಕಂಥ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಮೈಸೂರಿನಲ್ಲಿ ಎಷ್ಟು ಜನ ಇದ್ದಾರೆ ಬೇರೆ ಬೇರೆ ನಗರಗಳಲ್ಲಿ ಎಷ್ಟು ಜನ ಇದ್ದಾರೆ ಹೆಚ್ಚಾಗಿರೋದು ಬೆಂಗಳೂರಿನಲ್ಲಿ ಅಲ್ಲೇ ಜಾಸ್ತಿ ಮೇಡಮ್ ಸರ್ವಪಕ್ಷಗಳ ಸಭೆಗೆ ಪ್ರಧಾನಿಯವರು ಗೈರಾಗಿದ್ದಾರೆ ಸರ್ವಪಕ್ಷಗಳ ಸಭೆಯನ್ನ ಕರೆದು ಬಿಟ್ಟು ಪ್ರಧಾನಿ ಚುನಾವಣೆಂಟ್ ಎಷ್ಟೋ ಅಷ್ಟು ಗಂಭೀರ ಪ್ರಕರಣದಲ್ಲಿ ಏನ್ ಮಾಡ್ತಾ ಇದ್ರೆ ಜನಗಳಿಗೆ ಟೋಪಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ